ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಡೆಗೂ ರಾಹುಲ್ ಗಾಂಧಿ ಅವರಿಂದ ಡಿಕೆಗೆ ಗುಡ್ ನ್ಯೂಸ್. ಸಿದ್ದರಾಮಯ್ಯನವರು ನಾನು ರಾಹುಲ್ ಗಾಂಧಿಯವರು ಏನು ಹೇಳಿದ್ರು ತೆಗೆದು ಹಾಕಲ್ಲ ಅಂತ ಪದೇ ಪದೇ ಹೇಳ್ತಿರೋ ಹೊತ್ತಲ್ಲೇ ಅಚ್ಚರಿಯ ಬೆಳವಣಿಗೆ. ಮೈಸೂರಲ್ಲಿ ಕಡೆಗೂ ಡಿ.ಕೆ. ಶಿವಕುಮಾರ್ ಅವರಿಗೆ ರಾಹುಲ್ ಗಾಂಧಿ ಅವರ ಮುಖ ದರ್ಶನದ ಭಾಗ್ಯ ಲಭಿಸಿದ ಬೆನ್ನಲ್ಲೇ ಡಿಕೆ ಬಣದಲ್ಲಿ ಈಗ ಸಂತಸ ಮನೆ ಮಾಡಿದೆ. ಇದ್ದಕ್ಕಿದ್ದಂತೆ ಸಂಕ್ರಾಂತಿ ಸಂಕ್ರಾಂತಿ ಅಂತ ಹೇಳಿ ಸಂಕ್ರಾಂತಿ ದಿನವೇ ಗುಡ್ ನ್ಯೂಸ್. ಏನದು ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವುದೂ ಮುಗಿಯದ ಕಥೆ ಅನ್ನೋದು ಸುಳ್ಳಲ್ಲ. ಯಾಕಂದ್ರೆ ಇಷ್ಟು ದಿನದಿಂದ ಜಗ್ಕೊಂಡು ಹೋಗ್ತಾನೆ ಇದ್ದಾರೆ. ಈಗದು ನಿರ್ಣಾಯಕ ಹಂತಕ್ಕೆ ಬರಲೇಬೇಕು, ಅನಿವಾರ್ಯವಾಗಿದೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಆಡಳಿತದ ಕಡೆಗೆ ಕಾನ್ಸಂಟ್ರೇಟ್ ಮಾಡದಷ್ಟು ಬಿಕ್ಕಟ್ಟು ಸೃಷ್ಟಿಯಾಗಿದೆ ಕುರ್ಚಿಗೆ ಸಂಬಂಧಪಟ್ಟಂತೆ. ರಾಹುಲ್ ಗಾಂಧಿಯವರಂತೂ ಇಂತೂ ವಿದೇಶ ಪ್ರವಾಸ ವಿದೇಶ ಪ್ರವಾಸ ಅಂತ ಯಾರ ಕೈಗೂ ಸಿಗದೆ ಎಲ್ಲರಿಗೂ ಕೈ ಕೈ ಹಿಸುಕಿಕೊಳ್ಳೋ ಪರಿಸ್ಥಿತಿ ಆಗಿತ್ತು. ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಇಬ್ರು ಡೆಲ್ಲಿಗೆ ಹೋಗ್ತಾರೆ ಹೋಗ್ತಾರೆ ಅಂತ ಹೋಗೋಕ್ಕಾಗ್ಲೇ ಇಲ್ಲ, ಇಬ್ರು ಒಟ್ಟಿಗೆ ಕೂರಿಸಿ ಮಾತಾಡ್ಲೇ ಇಲ್ಲ. ಆದ್ರೆ ನಿನ್ನೆ ಆ ಚಾನ್ಸ್ ಸಿಕ್ತು. ಹಾಗಾದ್ರೆ ಡಿ.ಕೆ. ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರ ಎದುರು ನೇರ ನೇರ ಹೇಳಿದ್ದೇನು, ರಾಹುಲ್ ಗಾಂಧಿ ಅವರ ಸಂದೇಶ ಸಂಕ್ರಾಂತಿಗೆ ಬಂದಿರೋದೇನು, ಅದನ್ನ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಡಿ.ಕೆ. ಶಿವಕುಮಾರ್ ಅವರು ಈ ಸಲ ನೇರ ನೇರ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಸುತ್ತಿ ಬಳಸಿ ಮಾತಾಡೋಕಲ್ಲಿದ್ದಿದ್ದೇ 3 ನಿಮಿಷ. ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ ಕೈ ಕುಲುಕ್ತಾರೆ ಮತ್ತು ಡಿ.ಕೆ. ಶಿವಕುಮಾರ್ ಹೇಳಿದ್ದನ್ನ ಸಂಪೂರ್ಣವಾಗಿ ರಾಹುಲ್ ಗಾಂಧಿ ಅವರು ಕೇಳಿಸ್ಕೊಳ್ತಾರೆ. 3 ನಿಮಿಷದಲ್ಲಿ ನೇರವಾಗಿ ಬೇರೆ ಏನೂ ಸುತ್ತಿ ಬಳಸದೆ ನೇರವಾಗಿ ಮಾತು ಶುರು ಮಾಡಿದ ಡಿ.ಕೆ. ಶಿವಕುಮಾರ್ ಏನೇನು ಹೇಳಿದ್ದಾರೆ ಹಾಗಾದ್ರೆ? ಆದ್ರೆ ನೀವು ನಮ್ಮನ್ನ ಸಂಪೂರ್ಣವಾಗಿ ನಂಬಬಹುದು, ಈ ವಿಚಾರದಲ್ಲಿ ಯಾವುದೇ ಅನುಮಾನನೂ ಇಟ್ಕೊಳ್ಬೇಡಿ ಅನ್ನೋ ರೀತಿಯಲ್ಲಿ ಅವರು ಸಮಜಾಯಿಷಿ ಅಷ್ಟು ಕಡಿಮೆ ಸಮಯದಲ್ಲಿ ಕೊಟ್ಟಿದ್ದು. ಏನಂತ, ಪಕ್ಷದ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಅಂತೂ ನಾನು ಮಾಡಲ್ಲ, ಯಾರ್ಯಾರು ಏನೇನೋ ಹೇಳಿರಬಹುದು ಅಂದ್ರೆ ಈಗಾಗಲೇ ಅವ್ರ ಬಗ್ಗೆ ರಿಪೋರ್ಟು ಹೈಕಮಾಂಡ್ ತಲುಪಿದೆ ಅಂತ ಆಯ್ತು. ಈಗ ಡಿ.ಕೆ. ಶಿವಕುಮಾರ್ ಅವ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಸ್ವಲ್ಪ ಅನ್ಯ ಮನಸ್ಕರಾಗಿದ್ದಾರಾ? ಏನೇ ಆದ್ರೂ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋಣ ಅಂದ್ರೂ ಡಿಕೆ ಕೂರ್ಸಕ್ ಮನಸ್ಸಿಲ್ವಾ ಅನ್ನೋ ತರನೇ ರಾಹುಲ್ ಗಾಂಧಿ ಅವರ ಮನಸ್ಸಲ್ಲಿ ಏನಿದೆ ಅನ್ನೋ ಚರ್ಚೆಗಳ ಸಮಯದಲ್ಲಿ ಆಗ್ತಿದ್ದಿದ್ದು. ಭ್ರಷ್ಟಾಚಾರದ ಆರೋಪ, ಅವರ ಹಿಸ್ಟ್ರಿ ತೆಗೆದು ಕೆಲವರು ಅಟ್ಯಾಕ್ ಮಾಡ್ತಾರೆ ಡಿ.ಕೆ. ಶಿವಕುಮಾರ್ ವಿರುದ್ಧ, ಕುಮಾರಸ್ವಾಮಿ ಅವರು ಅದು ಇದು ಇಡೋದು, ಮತ್ತೆ ನಾಳೆ ಇಂಥದ್ದೆಲ್ಲ ಸರ್ಕಾರದ ಮುಖ್ಯಸ್ಥರಾಗಿ ಕೂತಾಗ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದಲ್ಲ ಅಂತ ಯೋಚಿಸ್ತಿದ್ದಾರಾ, ಅಥವಾ ಇವರು ಹೆಚ್ಚು ಕಡಿಮೆ ಮಾಡಿದ್ರೆ ಪಕ್ಷಕ್ಕೆ ಸೆಡ್ ಹೊಡೆದು ಹೊರಗಡೆ ಹೋಗಬಹುದು ಅಂತ ಮತ್ತು ಬಿಜೆಪಿ ಜೊತೆ ಟಚ್ ಅಲ್ಲಿದ್ದಾರೆ ಅಂತ ಕಂಪ್ಲೇಂಟ್ ಹೋಗಿದ್ಯಾ? ಇಂಥದ್ದೇ ಅಲ್ವಾ ಚರ್ಚೆ ಆಗಿದ್ದು. ನೋಡಿ, ಅವ್ರು ಅದನ್ನೇ ಹೇಳ್ತಾರೆ, ಯಾರ್ಯಾರೋ ನನ್ನ ಬಗ್ಗೆ ಏನು ಬೇಕಾದ್ರೂ ಹೇಳಿರ್ಬಹುದು, ಶಾಸಕರ ಬೆಂಬಲ ಇಲ್ಲ ಅಂತಾನು ನಿಮ್ಗೆ ಹೇಳಿರಬಹುದು, ದಯವಿಟ್ಟು ಶಾಸಕರನ್ನ ನೀವು ಕೇಳಿ ನೋಡಿ. ಅಂದ್ರೆ DK Shivakumar ಅವರೀಗ ಶಾಸಕರ ನಂಬರ್ ತೋರ್ಸೋಕ್ಕೂ ಕೂಡ ರೆಡಿ ಆಗಿದ್ದಾರೆ ಅನ್ನೋದೇ ವೆರಿ ಇಂಟ್ರೆಸ್ಟಿಂಗ್. ಇದು 3 ನಿಮಿಷದಲ್ಲಿ ಆದ ಮಾತುಕತೆಯ ಸಾರಾಂಶ. ನೇರವಾಗಿ DK Shivakumar ಅವರು ಹೇಳ್ತಾರೆ, ಶಾಸಕರನ್ನೇ ಕೇಳಿ ನೋಡಿ. ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇಂದ ಮಾತಾಡ್ತಿದ್ದಾರೆ ಈಗ DK Shivakumar ಅವರು. ಶಾಸಕರ ಅಭಿಪ್ರಾಯ ಕೂಡ DK CM ಆಗ್ಲಿ ಅಂತಿದೆ. ಅಂದ್ರೆ CM ಆಗೋದಿಕ್ಕೆ ಬೇಕಾದ ನಂಬರ್ಸ್ ಅನ್ನ ತೋರ್ಸೋಕ್ ರೆಡಿ ಅಂತ ಆಯ್ತು ಅಲ್ಲಿಗೆ. ಶಾಸಕರನ್ನ ನೀವು ಕೇಳಿ ನೋಡಬಹುದು, ಹಿಂದಿನ ತೀರ್ಮಾನದಂತೆ ದಯವಿಟ್ಟು ನೀವು ನಡೆಸ್ಕೊಡ್ತೀರಿ ಅಂತ ನಂಬಿಕೊಂಡಿದ್ದೀನಿ. ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋದ್ರೆ ಪಕ್ಷದ ವರ್ಚಸ್ಸಿಗೆ ನಿಜಕ್ಕೂ ಕೂಡ ಧಕ್ಕೆ ಆಗ್ತಿದೆ, ಸಮಸ್ಯೆ ಆಗ್ತಿದೆ, ಪದೇ ಪದೇ ಇದು ಪ್ರತಿಪಕ್ಷಗಳಿಗೆ ಆಹಾರ ಆಗ್ತಿದೆ. ಆದ್ರೆ ನಾನು ಏನ್ ಮಾಡ್ಲಿ, ನನ್ನ ಪರಿಸ್ಥಿತಿಯಲ್ಲಿ ಏನ್ ಮಾಡೋಕ್ ಸಾಧ್ಯ? ನಾನು ಅವಕಾಶ ನೀವು ಮಾಡಿಕೊಡ್ಲೇಬೇಕು. ಯಾಕಂದ್ರೆ ಮುಖ್ಯಮಂತ್ರಿಗಳು ನಿಮ್ಮ ಕಡೆಗೇನೆ ಬೆರಳು ತೋರಿಸ್ತಿದ್ದಾರೆ, ಪದೇ ಪದೇ ನಿಮ್ಮತ್ತ ಬೆರಳು ತೋರಿಸ್ತಿದ್ದಾರೆ. ನಿಮ್ಮ ನಿರ್ಧಾರ ಏನಿರುತ್ತೋ ಅದಕ್ಕೆ ನಾನಂತೂ ಬದ್ಧನಾಗಿರ್ತೀನಿ, ಯಾವ ಕಾರಣಕ್ಕೂ ಪಕ್ಷಕ್ಕೆ ಮೋಸ ಮಾಡೋ ಬುದ್ಧಿ ನನಗಿಲ್ಲ, ನೀವೇನ್ ಹೇಳ್ತೀರೋ ಅದನ್ನ ಕೇಳ್ತೀನಿ ಅನ್ನುವಂಥ ಮಾತನ್ನ DK Shivakumar ಹೇಳಿದ್ದಾರೆ. ಹಾಗೆ ಪ್ರಬಲವಾಗಿ ಇದನ್ನ ಬಹಳ ಗಟ್ಟಿಯಾಗಿ ಎಮೋಷನಲ್ ಆಗಿ ಮಾತಾಡಿದ್ದಾರೆ ಅವರು. ನೀವೇನ್ ಹೇಳ್ತೀರೋ ಅದನ್ನ ಕೇಳ್ತೀನಿ ನಾನು, ನಿಮ್ಮ ಕಡೆಗೆ ಬೆರಳು ತೋರಿಸಿ ಪದೇ ಪದೇ ಸಿದ್ದು ಕ್ಯಾಂಪ್ ನನಗೆ ನೋಯಿಸ್ತಿದೆ, ಮನಸ್ಸು ನೋವಾಗ್ತಿದೆ ಅನ್ನೋ ರೀತಿ ಭಾವನಾತ್ಮಕವಾಗಿ DK Shivakumar ಅವರು ರಾಹುಲ್ ಗಾಂಧಿ ಅವರ ಎದುರು ಇಡ್ತಾರೆ ವಿಷಯವನ್ನ. ಹಾಗೆ ನೀವೇನಾದ್ರೂ ತೀರ್ಮಾನ ತಗೊಳ್ಳಿ, ದಯವಿಟ್ಟು ಬೇಗ ತೀರ್ಮಾನ ತಗೊಳ್ಳಿ ಅನ್ನುವಂಥ ಡಿಮ್ಯಾಂಡ್ ಅನ್ನ ಕೂಡ ಇಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು. Don't worry DK, don't worry, ತಲೆ ಕೆಡಿಸ್ಕೊಳ್ಬೇಡಿ, ಡೆಲ್ಲಿಗೆ ಸದ್ಯದಲ್ಲೇ ನಿಮ್ಮಿಬ್ಬರನ್ನು ಕರಿತೀನಿ, ನಿರ್ಧಾರ ಆಗುತ್ತೆ, don't worry ಅಂತ ಉಚ್ಚರಿಸಿ ಬೆನ್ನು ತಟ್ಟಿ ಹೊರಡ್ತಾರೆ. ಆಮೇಲೆ ಸಿದ್ದರಾಮಯ್ಯನವರನ್ನ ಪಕ್ಕಕ್ಕೆ ಕರ್ಕೊಂಡು ಸ್ವಲ್ಪ DK Shivakumar ಅವರು ದೂರದಲ್ಲೇ ಕೈ ಕಟ್ಟಿ ನಿಂತಿರ್ತಾರೆ. ಸಿದ್ದರಾಮಯ್ಯನವ್ರನ್ನ ಆ ಕಡೆ ಕರ್ಕೊಂಡು ಹೋಗಿ, ಅಂದ್ರೆ ಅಲ್ಲೇ ಹೇಳ್ಬೋದಿತ್ತು ಏನಾದ್ರೂ ಹೇಳೋದಿದ್ರೆ, ಬಟ್ ಪ್ರತ್ಯೇಕವಾಗಿ ಸೀಕ್ರೆಟ್ ಆಗಿ ಸಿದ್ದರಾಮಯ್ಯನವ್ರ ಹತ್ರ ಮಾತಾಡ್ತಾರೆ. ಅಲ್ಲಿ ಬಂದಿದ್ದ ಸುದ್ದಿ ಸಂಪುಟಕ್ಕಂತೂ ಬ್ರೇಕ್ ಬಿದ್ದಿದೆ ಅಂತ, ಸಂಪುಟ ವಿಸ್ತರಣೆ ಮಾಡಲೇಬೇಕು ಅಂತ ಸಿದ್ದರಾಮಯ್ಯನವ್ರು ಏನು ಹಠ ಹಿಡಿದಿದ್ರಲ್ಲ, ಅದಕ್ಕೆ ರಾಹುಲ್ ಗಾಂಧಿ ಅವ್ರು ಬ್ರೇಕ್ ಹಾಕಿದ್ದಾರೆ. ಅಲ್ಲಿಗೆ ಸಂಪುಟ ವಿಸ್ತರಣೆ ಈಗ ಆಗಲ್ಲ, ಸಂಪುಟ ವಿಸ್ತರಣೆ ಆಗ್ಬಿಟ್ಟಿದ್ರೆ ಸಿದ್ದು ಕೈ ಸಂಪೂರ್ಣವಾಗಿ ಮೇಲಾಯ್ತು ಅಂತಾನೆ ಅರ್ಥ ಆಗ್ತಿತ್ತು. ಬಜೆಟ್ ಅನ್ನ ಸಿದ್ದರಾಮಯ್ಯನವರು ಮಂಡಿಸೋದು ಖಚಿತ, ಅದ್ರಲ್ಲಿ ಡೌಟ್ ಕಾಣಿಸ್ತಿಲ್ಲ, ಯಾಕಂದ್ರೆ ಅಷ್ಟು ತಯಾರಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅವರು. ಆದ್ರೆ ಬಜೆಟ್ ಆಗ್ತಾ ಇದ್ದಂಗೆ, ಅಂದ್ರೆ ಮಾರ್ಚಲ್ಲಿಯೇ DKಗೆ ಅಧಿಕಾರ ಹಸ್ತಾಂತರ ಆಗಬೇಕು ಅನ್ನೋ ರೀತಿಯ ಯೋಚನೆ ಕಂಡು ಬರ್ತಿದೆ. ಈಗ ಖರ್ಗೆ ಅವರ ಎದುರು DK Shivakumar ಅವರು ಇದನ್ನ ಬಾಯ್ಬಿಟ್ಟು ಹೇಳೇ ಬಿಟ್ಟಿದ್ದಾರೆ, ಆಯ್ತು ನಾನು ಎಲ್ಲದಕ್ಕೂ ರೆಡಿ ಇದ್ದೀನಿ, ಬಜೆಟ್ ಅನ್ನು ಸಿದ್ದರಾಮಯ್ಯನವರೇ ಮಂಡಿಸ್ಬಿಡ್ಲಿ, ಅವರದ್ದು ಇನ್ನೊಂದು ದಾಖಲೆ ಆಗುತ್ತೆ, 17ನೇ ಬಜೆಟ್ ಅಂತ ದಾಖಲೆ ಆಗುತ್ತೆ, ಈಗ CM ಆಗಿಯೂ ದಾಖಲೆ ಬರೆದಿದ್ದಾರೆ, ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ, ಪಕ್ಷಕ್ಕೆ ನಾನು ತಲೆಬಾಗಿ ಕೇಳಿಕೊಳ್ತಿದ್ದೀನಿ, ಪಕ್ಷ ಬಜೆಟ್ ಆದ ಕೂಡಲೇ ನಿರ್ಧಾರ ತಗೊಳ್ಳೇಬೇಕು, DK Shivakumar ಅವ್ರಿಗೆ ಅವಕಾಶ ಮಾಡಿಕೊಡೋ ರೀತಿಯಲ್ಲಿ ನೀವು ರಾಹುಲ್ ಗಾಂಧಿ ಅವರನ್ನ ದಯವಿಟ್ಟು ಒಂದ್ಸಲ ಮಾತಿಗೆ ಅವಕಾಶ ಕೊಡಿ ಅಂತ. ಆಯ್ತು, ನೀವು 16ನೇ ತಾರೀಕಿಗೆ ಬರ್ತಿರಲ್ಲ, ಆಗ ಮುಖಾಮುಖಿಯಾಗಿ ಕೂರಿಸೋ ಜವಾಬ್ದಾರಿ ನಂದು ಅಂತ ಖರ್ಗೆ ಅವರು ಮಾತು ಕೊಟ್ಟು ಡೆಲ್ಲಿಗೆ ಹೋಗಿದ್ದಾರೆ.
ಆದರೆ ಬೆನ್ನಲ್ಲೇ ರಾಹುಲ್ ಗಾಂಧಿ ಅವರಿಂದ don't worry TK, ಡೆಲ್ಲಿಗೆ ಕರೀತೀನಿ, ಎಲ್ಲ ಸರಿಯಾಗತ್ತೆ ಅನ್ನುವಂಥ ಅಭಯ ಕೂಡ ಸಿಕ್ಕಿಬಿಟ್ಟಿದೆ. ಇದ್ರ ಬೆನ್ನಲ್ಲೇ ನೋಡಿ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾದ ಮೇಲೆ ಈಗ ಅವರ ಪೋಸ್ಟ್ ಏನಿದೆ ಅಂತ, ಅವರ ಸ್ಟೇಟಸ್ ಏನಿದೆ, DK Suresh ಅವರದ್ದು ಶುಭೋದಯ ಕರ್ನಾಟಕ ಅಂತ ದಿನ ಹಾಕ್ತಾರೆ ಅವರು. ಯಶಸ್ಸಿನ ಮೊದಲ ಹೆಜ್ಜೆ ಪ್ರಯತ್ನ. ಸೊ ಯಶಸ್ಸಿನತ್ತ ನಾವು ಸಾಗಿದ್ದೀವಿ, ಮೊದಲ ಹೆಜ್ಜೆ ಇಟ್ಟಿದ್ದೀವಿ ಅನ್ನೋ ಸೂಚನೆಯನ್ನು ಕೊಡ್ತಿದ್ದಾರೆ ಅವರು. ಸತತ ಪ್ರಯತ್ನದ ಫಲ ಯಶಸ್ಸು. ಸೊ ಸತತ ಪ್ರಯತ್ನದಿಂದ ಯಶಸ್ಸು ಸಿಗತ್ತೆ, ಅದರ ಮೊದಲ ಹೆಜ್ಜೆಯೇ ಪ್ರಯತ್ನ ಅಂತ ಬರ್ಕೊಂಡಿರೋದು. ಬಹಳ ಆತ್ಮವಿಶ್ವಾಸದಲ್ಲಿ DK ಮನೆಯಲ್ಲೀಗ ಶಾಸಕರು ಬೇರೆ ದೌಡಾಯಿಸಿದ್ದಾರೆ. ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅನ್ನುವಂಥ ಅವರ ಎಂದಿನ ಮಾತೇನಿದೆ ಅದನ್ನ DK Shivakumar ಅವರು ಬರ್ಕೊಂಡಿದ್ದಾರೆ. ಸೊ ಪ್ರಯತ್ನ, ಬಹಳಷ್ಟು ಬಾರಿ ಪ್ರಯತ್ನ ವಿಫಲ ಆಯ್ತು ನಂದು, ಹಿನ್ನಡೆ ಆಯ್ತು ನನಗೆ, ಆದರೆ ಪ್ರಾರ್ಥನೆ ಫಲಿಸಿದೆ ಅನ್ನುವಂಥ ಸಂದೇಶವನ್ನ DK ಕೊಡ್ತಿರೋದು ಕೂಡ ಭಾರಿ ಕುತೂಹಲಕ್ಕೆ ಕಾರಣ ಆಗಿರೋದು. ರಾಹುಲ್ ಗಾಂಧಿ ಅವರ ಭೇಟಿಯ ಬೆನ್ನಲ್ಲೇ ಇದೇ ಪೋಸ್ಟ್ ಅನ್ನು ಅವ್ರು ಯಾವಾಗ ಹಾಕೊಂಡಿದ್ರು? ಸೋನಿಯಾ ಗಾಂಧಿ ಅವರಿಂದ ಸ್ಪಷ್ಟ ಸಂದೇಶ ಸಿಕ್ಕಿದೆ ಅಂದಾಗ ಹಾಕೊಂಡಿದ್ರು. ಸೋನಿಯಾ ಗಾಂಧಿ ಅವರು ಬಿಹಾರದ ಚುನಾವಣೆ ಮುಗಿದ ಬಳಿಕ ನಿಮಗೆ ಕುರ್ಚಿ ಸಿಗತ್ತೆ, ರಾಹುಲ್ ಗಾಂಧಿ ಅವರ ಬಳಿ ನಾನು ಮಾತಾಡ್ತೀನಿ ಅನ್ನುವ ಅಭಯ ಕೊಟ್ಟಾಗ ಖರ್ಗೆ ಅವರು ಒಪ್ಪಿದ್ದಾರೆ, ಸೋನಿಯಾ ಒಪ್ಪಿದ್ದಾರೆ, ಪ್ರಿಯಾಂಕಾ ಗಾಂಧಿ ಅವರು ಕೂಡ ಒಪ್ಪಿದ್ದಾರೆ, ಅದು ಗೊತ್ತಿರೋ ವಿಚಾರ. ಆದ್ರೆ ರಾಹುಲ್ ಗಾಂಧಿ ಅವರು ಮುದ್ರೆ ಬೀಳ್ಬೇಕು, ಈಗ ಅವರೇ ಎಲ್ಲ ಪವರ್ ಅನ್ನ ಹೊಂದಿರೋದ್ರಿಂದಾಗಿ. ಸೊ ಆವತ್ತು ಹಾಕೊಂಡಿದ್ದ ಪೋಸ್ಟು ಮತ್ತೆ ಇವತ್ತು ರಾಹುಲ್ ಗಾಂಧಿ ಅವರ ಭೇಟಿ ಬೆನ್ನಲ್ಲೇ ಕಾಣಿಸ್ಕೊಂಡಿದೆ ಅನ್ನೋದು ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. DK Shivakumar ಅವರ ಮನೆಯಲ್ಲಿ ಈಗ ಶಾಸಕರು ಬಂದು ಬಂದು ಸೇರ್ತಿದ್ದಾರೆ. ನಿನ್ನೇನು ಪ್ರಿಯಾಂಕ್ ಖರ್ಗೆ ಅವರು, ಒಂದಿಷ್ಟು ಜನ ಶಾಸಕರೆಲ್ಲ DK ಮನೆಗೆ ಬಂದಿದ್ರು. ಈಗ ರಾಹುಲ್ ಗಾಂಧಿ ಭೇಟಿ ಬೆನ್ನಲ್ಲೇ ಮತ್ತೆ ಚಟುವಟಿಕೆ ಶುರುವಾಗಿರೋದು DK ಮನೆಯಲ್ಲಿ. ಇದ್ರ ನಡುವೆ DKಗೆ ಖರ್ಗೆ ಕಡೆಯಿಂದ ಬಂತು ಕಾಲ್ ಅಂತ ವಿಚಾರ. ಸದಾಶಿವನಗರ ನಿವಾಸಕ್ಕೆ ದೌಡಾಯಿಸ್ತಿದ್ದಾರೆ DK Shivakumar ಅವರು. ರಾಹುಲ್ ಗಾಂಧಿ ಜೊತೆಗಿನ ಬಹಳ ಕಡಿಮೆ ಸಮಯದ ಭೇಟಿ, ಆದ್ರೂ ಒಂದು ಕ್ವಿಕ್ ಕಮ್ಯುನಿಕೇಶನ್ ಆಗಿದೆ ಅಲ್ಲಿ. ಅದ್ರ ಬೆನ್ನಲ್ಲೇ ಖರ್ಗೆ ಅವರ ಭೇಟಿಗೆ ಅವಕಾಶ ಸಿಕ್ಕಿದೆ. ರಾಜ್ಯದಲ್ಲೇ ಇದ್ದಾರೆ. ಸದಾಶಿವನಗರ ಮನೆಯಲ್ಲಿ ಮೊನ್ನೆಯಷ್ಟೇ ಸುದೀರ್ಘ ಚರ್ಚೆಯಾಗಿತ್ತು, 1 ಗಂಟೆ ಮಾತಾಡಿ ಕಾರಲ್ಲೂ ಹೋಗಿದ್ರು. ಈಗ ಮತ್ತೊಮ್ಮೆ ಭೇಟಿಗೆ ತೆರಳುತ್ತಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರನ್ನು ಭೇಟಿ ಮಾಡಿದ್ದಾರೆ. ನಿನ್ನೆ DK ಮನೆಗೆ ಬಂದಿದ್ರು ಪ್ರಿಯಾಂಕ್ ಖರ್ಗೆ ಅವರು. ಇವತ್ತು ದೊಡ್ಡ ಖರ್ಗೆ ಅವರ ಜೊತೆಗೆ ಮತ್ತೊಂದು ಸುತ್ತಿನ ಮಾತುಕತೆ ಬಹಳ ಕುತೂಹಲಕ್ಕೆ ಕಾರಣವಾಗಿರೋದು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.